ಫ್ರೆಂಡ್ಸ್, ಇವತ್ತು ನಾನು ಐಗಿಳಿ ಜಾತ್ರೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಒಂದಿಷ್ಟು ಗಿರ್ ಹಸುಗಳು, ಒಂದಿಷ್ಟು ಹಸುಗಳಿದೆ. ಕಾಕೋರ್ ಹಸುಗಳು ವ್ಯಾಪಾರ ಮಾಡ್ತಾರೆ. ಇಷ್ಟೆಲ್ಲ ಹಸುಗಳು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲ ಮಾರಾಟಕ್ಕೆ ಇರುತ್ತೆ ನೋಡಿ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ಸರ್. ಭಾಳ ಕೋಳಿ ರೀ.
ಬಾಳು ಕೋಳಿ.
ಹಾಂ ರೀ.
ಯಾವ್ರ ಕಾಕ?
ಹದಿನಾರು ಸರ್.
ಹಾವಿನಾಳ. ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಹಾಂ, ತಾಲೂಕ ಇದು ಇಂಡಿ ಬರ್ತದೆ, ಚಡಚಣ ಇವಾಗ ಇರ್ತೈತೆ ತಾಲೂಕು.
ಓಕೆ, ಚಡಚಣ ತಾಲೂಕು ಬರ್ತದನ್ರಿ?
ಹಾಂ ರೀ. ಹಾಂ, ಚಡಚಣ ತಾಲೂಕು ರೀ.
ಚಡಚಣ ತಾಲೂಕು, ವಿಜಯಪುರ ಜಿಲ್ಲೆ.
ಹಾಂ ರೀ.
ಓಕೆ, ಈ ಹಸುಗಳು ವ್ಯಾಪಾರ ಮಾಡ್ತಾರೆ ಕಾಕ?
ಹಾಂ, ಮಾಡ್ತಾರೆ ಮಾಡ್ತಾರೆ ಸರ್.
ಓಕೆ, ಈ ಹಸು ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಇದಕ್ಕೆ ರೀ ನಲವತ್ತೈದು ಹೇಳ್ತಾರೆ ಸರ್.
ನಲ್ವತ್ತೈದು ಸಾವಿರ.
ಹಾಂ ರೀ.
ಇದೇನು ಜೊತೆಗೆ ಬರ್ತದ್ರಿ?
ಇದು ಜವಾರಿ ಬರ್ತದೆ ಸರ್.
ಜವಾರಿನಾ?
ಹಾಂ ರೀ.
ಓಕೆ, ಎಷ್ಟನೇ ಸೂಲಿನ ಕಾಕ ಇದು?
ಈ ಎರಡನೇ ಸುಲಿಂದ ರೀ ಸರ್.
ಎರಡನೇ ಸೂಲಿನ. ಮತ್ತೆ ಗೊಬ್ಬ ಆದ್ರಿ?
ಹಾಂ, ಗಬ್ಬ ಐತ್ರಿ.
ಓಕೆ, ಎಷ್ಟು ದಿವಸ ಹೋಗ್ಬೋದ್ರಿ ಇನ್ನು?
ಇನ್ನೊಂದು ಹದಿನೈದು ಹೋಗ್ತಾರೆ ಸರ್.
ಇನ್ನೊಂದು ಹದಿನೈದು ದಿವಸ.
ಹಾಂ, ಹದಿನೈದು ಹೋಗ್ತಾರೆ.
ಫ್ರೆಂಡ್ಸ್, ಇನ್ನೊಂದು ಹದಿನೈದು ದಿವಸ ಅಂತಾರೆ ನೋಡಿ. ನಲವತ್ತೈದು ಸಾವಿರ ಹೇಳ್ತೀರಾ ಕಾಕ?
ಹಾಂ ಸರ್.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್ ಇದು?
ಅದು ಮೂವತ್ತೈದು ಬಂದು ಬರ್ತದೆ ಸರ್.
ಮೂವತ್ತೈದು.
ಹಾಂ
ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಇದು ಕಾಕ ಜವಾರಿನ ಇದು?
ಹಾಂ ರೀ.
ಓಕೆ, ಹೌದಾ?
ಇದು ಜವಾರಿ ರೀ.
ಇದು ಎಷ್ಟನೇ ಸೂಲಿನ ಕಾಕ?
ಇದು ಎರಡನೇ ಸುಲಿಂದ ಸರ್.
ಇದು ಎಷ್ಟು ದಿವಸ ಹೋಗ್ಬೋದು ಇನ್ನು?
ಇದು ಹಣ ಹದಿನೈದು ಹೋಗ್ತಾರೆ ಸರ್.
ಇದು ಇದು ಹದಿನೈದು ದಿವಸನಾ?
ಹಾಂ ಸರ್.
ಇದೊಂದು ಹದಿನೈದು ದಿವಸ ಅಂತಾರೆ. ಏನ್ ಹೇಳ್ತಾರೆ ಕಾಕ ವ್ಯಾಪಾರ?
ಇದಕ್ಕೆ ಐವತ್ತು ಹೇಳ್ತಾರೆ ಸರ್, ನಲ್ವತ್ತು ಬಂದು ಬಿಡ್ತದೆ ರೀ.
ಐವತ್ತು ಸಾವಿರ ಹೇಳ್ತೀರಾ?
ಹಾಂ ಸರ್.
ಓಕೆ ಫ್ರೆಂಡ್ಸ್, ಐವತ್ತು ಸಾವಿರ ಹೇಳ್ತಾರೆ ನೋಡಿ. ನಲ್ವತ್ತು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಹಾಲು ಎಷ್ಟು ಇರ್ಬೋದು ಕಾಕ?
ಇದು ನಾಲ್ಕು ನಾಲ್ಕು ಕೊಡ್ತಾರೆ ಸರ್.
ನಾಲ್ಕು ನಾಲ್ಕಾ?
ಹಾಂ ಸರ್.
ಫ್ರೆಂಡ್ಸ್, ನಾಲ್ಕು ನಾಲ್ಕು ಅಂತಾರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು. ಈ ಹಸುದ ಹಾಲು ಕಾಕ?
ಅದು ನಾ ಅದು ನಾಲ್ಕು ನಾಲ್ಕು ರೀ.
ಇದು ನಾಲ್ಕು ನಾಲ್ಕಾ?
ಹಾಂ
ನಾಲ್ಕು ನಾಲ್ಕು ಅಂತಾರೆ ನೋಡ್ರಿ. ಒಪ್ಪತ್ತಿಗೆ ನಾಲ್ಕು ಬರ್ತಾವ ಅಂತೀರಾ?
ಹಾಂ ಹಾಂ ಸರ್.
ಒಪ್ಪತ್ತಿಗೆ ನಾಲ್ಕು ಲೀಟರ್ ಅಂತಾರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು. ಇವು ಕರುಗಳೆಲ್ಲ ಮಾರಾಟಕ್ಕೆ ಅದಾವ್ರಿ ಅಷ್ಟು?
ಹಾಂ, ಮಾಡಿ ನೋಡ್ಕರ ಆಟೋ ರೀ.
ಓಕೆ, ಇದು ಎಷ್ಟು ವಯಸ್ಸಿಂದ ಐತ್ರಿ ಕರು?
ಇದು ಎರಡು ವರ್ಷ ಸರ್.
ಎರಡು ವರ್ಷದಿಂದ ಐತ್ರಿ.
ಹಾಂ ಸರ್.
ಈಗ ಹೆಣ್ಗರುನಾ?
ಹಾಂ, ಹೆಣ್ಣು ಬರ್ರಿ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಅವಕ್ಕೆ ಇಪ್ಪತ್ತೈದು ಹೇಳಿದ್ರಿ, ಹದಿನೆಂಟು ಬಂದು ಕೊಡಿದ್ರಿ.
ಇಪ್ಪತ್ತೈದು ಹೇಳ್ತೀರಾ?
ಹಾಂ ರೀ.
ಫ್ರೆಂಡ್ಸ್, ಈ ಕರು ಇಪ್ಪತ್ತೈದು ಸಾವಿರ ಹೇಳ್ತಾರೆ, ಹದಿನೆಂಟು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಕರು ಕಾಕ?
ಅದು ಇದನ್ನು ಅಡ್ಡೆ ಸರ್.
ಇದು ಅಷ್ಟೇನಾ? ಇದು ಒಂದು ವರ್ಷದ?
ಹಾಂ ಹಾಂ ಸರ್.
ಓಕೆ, ಇದು ಕೂಡ
ಎರಡು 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 ವರ್ಷ ಸರ್, ಎರಡು ಎರಡು ವರ್ಷ ಇವ್ರಿ.
ಎರಡೆರಡು ವರ್ಷದವ್ರೆ, ಎರಡು ವರ್ಷದ ಅಂತ ನೋಡಿ.
ಹಾಂ ರೀ ಸರ್.
ಇದು ಹದಿನೆಂಟು ಸಾವಿರನ ಫೈನಲ್?
ಹಾಂ ರೀ.
ಹದಿನೆಂಟು ಸಾವಿರ ಅದ. ಈ ಕರು ಕೂಡ ಫೈನಲ್ ಆಗಿ ಬಿಡ್ತಾರಂತೆ. ಇದು ಕಾಕ?
ಇದನ್ನ ಅಷ್ಟೇ ರೀ, ಎರಡು ಅಡ್ಡಿ ರೀ ಎಲ್ಲ ರೀ.
ಇವೆಲ್ಲ ಗಿರ್ ಗಿರ್ ಕವುನ ಎಲ್ಲ ಗಿರ್ ತಳಿನೇ.
ಹಾಂ, ಎಲ್ಲ ಕೇಳ್ಕೊಳ್ರಿ. ಹಾಂ, ಗಿರ್ತ ಹೇಳಿ ಅದು.
ಓಕೆ, ಇದು ಎರಡು ವರ್ಷದ ಐತ್ರಿ.
ಹಾಂ, ಇದು ಎರಡು ವರ್ಷ ರೀ.
ಇದಕ್ಕೇನ್ ಹೇಳ್ತಾರೆ ವ್ಯಾಪಾರ?
ಇದು ಅಟ್ಟೆ ಹೇಳಿದ್ರಿ, ಇಪ್ಪತ್ತೈದು ಹೇಳಿದ್ರಿ, ಹದಿನೆಂಟು.
ಇಪ್ಪತ್ತೈದು ಹೇಳೋದು, ಹದಿನೆಂಟು ಬಂದ್ರೆ ಬಿಡ್ತೀರಾ?
ಹಾಂ ಹಾಂ
ಓಕೆ, ಇದು ಕಾಕ? ಇದನ್ನು ಇಪ್ಪತ್ತೈದು ಹೇಳೋದಾ?
ಹಾಂ, ಹದಿನೆಂಟು ಬಂದು ಬಿಡುದ್ರಿ ಸರ್.
ಓಕೆ, ಇದು ಕೂಡ ಇಪ್ಪತ್ತೈದು ಹೇಳ್ತಾರೆ, ಹದಿನೆಂಟು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದು ಕಾಕ?
ಸರ್, ಇದು ಇಪ್ಪತ್ತು ಹೇಳಿದ್ರಿ, ಇದು ಹದಿನೈದು ಬಂದು ಬಿಡುದು ಸರ್.
ಇಪ್ಪತ್ತು ಸಾವಿರ ಹೇಳ್ತಾರ. ಇದು ಎಷ್ಟು ವರ್ಷದ ಐತೆ ಕಾಕ?
ಹಾಂ, ಇದು ಒಂದು ವರ್ಷದ ಸರ್ ಅದು.
ಇದು ಒಂದು ವರ್ಷದ್ದು.
ಹಾಂ ಸರ್.
ಓಕೆ ಫ್ರೆಂಡ್ಸ್, ಇದು ಒಂದು ವರ್ಷದ ಕರು ನೋಡಿ.
ಇಪ್ಪತ್ತು ಹೇಳ್ತಾರೆ ಅದಕ್ಕೆ?
ಹಾಂ ರೀ.
ಹದಿನೈದು ಬಂದ್ರೆ ಬಿಡ್ತೀರಾ?
ಹದಿನೈದು ಬಿಡ್ಬೇಕಾರೆ.
ಫ್ರೆಂಡ್ಸ್, ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಕರು ಕಾಕ?
ಇದು ಅಷ್ಟೇ ಸರ್, ಇಪ್ಪತ್ತೇಳು ಹದಿನೈದು ಬಿಡ್ರಿ.
ಓಕೆ, ಇದು ಒಂದು ವರ್ಷದ ಐತ್ರಿ?
ಹಾಂ, ಒಂದು ವರ್ಷದ ರೀ.
ಇದು ಕೂಡ ಒಂದು ವರ್ಷದ ಐತಿ ನೋಡಿ.
ಹಾಂ ಸರ್.
ಇಪ್ಪತ್ತು ಸಾವಿರ ಹೇಳ್ತಾರೆ, ಹದಿನೈದು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ ನಿಮಗೆ. ಈ ಥರ ಹಸುಗಳು ಏನಾದ್ರು ಬೇಕಾದ್ರೆ ಕರೆ ಮಾಡಿ. ನೋಡಿ, ಎಲ್ಲ ಹಸುಗಳು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ಎಲ್ಲ ಹಸುಗಳು. ಎಲ್ಲ ಜವಾರಿ ಹಸುಗಳು ನೋಡಿ ಎರಡು. ಆಮೇಲೆ ಒಂದಿಷ್ಟು ಗೀರ್ ಗೀರ್ ಕರುಗಳಿದೆ. ಫ್ರೆಂಡ್ಸ್, ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಕಾಕೋರಿಗೆ ಕರೆ ಮಾಡ್ಬೋದು. ಕಾಕ, ನಿಮ್ ಕಡೆ ಎಲ್ಲ ಜವಾರಿ, ಇದು ಜರ್ಸಿ ಎಲ್ಲ ತರ ಎಲ್ಲ ತರ ಹಸುಗಳು ಸಿಗ್ತಾವ್ರಿ?
ಹಾಂ, ಗೀರಾ ಜಾರ್ ಸಿಗ್ತಾವೆ ರೀ. ಹಾಂ, ಎಲ್ಲ ಹಾಂ, ಸಿಗ್ತಾವೆ ಸಿಗ್ತಾವೆ.
ಓಕೆ, ತಂದಿದ್ದೀರಾ? ಮನೆಯಲ್ಲಿ ಕೂಡ ಇರ್ತಾವ್ರಿ?
ಹಾಂ, ಮನೇಲಿ ಇರ್ತಾರೆ ಮನೆ ಹಾಂ, ಮನೆ ಹೆಚ್ಚು ಮನೆಯಲ್ಲಿ ಇರ್ತಾರೆ ರೀ.
ಯಾವಾಗಾರ ಫೋನ್ ಮಾಡಿದ್ರೆ ನಿಮ್ ಕಡೆ ಸಿಗ್ತಾವ್ರಿ? ಹಾ ಹಾ ಹಾ
ಹೆಚ್ಚು ಮನೆ ಜಾತ್ರೆ ಬಂದಿದ್ದೀರಿ ನಾವು, ಹೆಚ್ಚು ಮನೆಗೆ ಮಾಡ್ತಾರೆ ನಮ್ಗೆ.
ಹೆಚ್ಚು ಮನೆಗೆ ಇರ್ತಾವ?
ಹಾಂ ರೀ.
ಜಾತ್ರೆಗೆ ಒಂದಿಷ್ಟು ತರ್ತೀರ ಅಷ್ಟೇ.
ಹಾಂ, ಜಾತ್ರೆ ಇಷ್ಟ ತರ್ತೀರಿ, ಹೆಚ್ಚು ಮನೆಗೆ ಮಾಡ್ತಾರೆ.
ಓಕೆ ಓಕೆ, ನಿಮ್ಮ ನಂಬರ್ ಹೇಳ್ತೀರಾ?
ಹ್ಞೂ ಸರ್.
ಹೇಳಿ.
ನೈನ್ ಒನ್ ರೀ zero eight one six five seven two nine.
Okay, ನೋಡಿ, ಈ ತರ ಎಲ್ಲಾ ತರ ಹಸುಗಳು ಇವ್ರ ಹತ್ರ ಸಿಗುತ್ತೆ. ಜರ್ಸಿ, ಆಮೇಲೆ ಜವಾರಿ, ಗೀರ್ ಹಸುಗಳು, ಕಿಲಾರಿನ ಸಿಗುತ್ತಾವಲ್ರಿ ನಿಮ್ ಕಡೆ?
ಕಿಲಾರಿ ಇಲ್ರಿ, ಜವಾರಿ ಇರ್ತಾವೆ ರೀ.
ಕಿಲಾರಿ ಕಡಿಮೆನಾ? ಜವಾರಿ ಜವಾರಿ ಜಾಸ್ತಿನಾ?
ಹಾಂ ಹಾಂ, ಜವಾರಿ ಗೀರ್ ರೀ ನಮ್ಮಲ್ಲಿ.
ಜವಾರಿ ಗೀರ್.
ಹಾಂ.
ಓಕೆ, ಜವಾರಿ ಗೀರ್ ಹಸುಗಳು ಇರ್ತಂತ ನೋಡಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ. ಯಾವ್ರು ಸರ್ ನಿಮ್ಮದು?
ನಮ್ಮ ಜಮಖಂಡಿ.
ಜಮಖಂಡಿ ತಾಲೂಕಾ, ಬಾಗಲಕೋಟೆ ಜಿಲ್ಲೆನಾ?
ಹಾಂ.
ಓಕೆ, ಇಲ್ಲಿ ಎತ್ತು ತೊಗೊಳಕ್ ಬಂದೀರಾ?
ಎತ್ತ ತೊಗೊಳಕ್ ಬಂದ್ವಿ.
ಏನ್ ನೋಡ್ತಾ ಇದ್ದೀರಾ ಎತ್ತುಗಳು?
ಹಾಂ, ಎತ್ತ ನೋಡಕ್.
ಹೆಂಗದವ್ರಿ ವ್ಯಾಪಾರ ಈ ವರ್ಷ ಜಾತ್ರೆಗೆ, ಐಗಿಳಿ ಜಾತ್ರೆ?
ವ್ಯವಹಾರ ಬಿರುಸು ಅದ ರೀ.
ಬಿರ್ಸೈತ್ರಿ?
ಬಿರ್ಸೈತಿ.
ಓಕೆ.
ಹಾಂ, ಬಿರ್ಸೈತಿ.